ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧಿಕಾರಿ ಚಂದ್ರಶೇಖರ್ ಅವರು ನೇಣಿಗೆ ಶರಣಾಗಿದ್ದಾರೆ, ಸೂಸೈಡ್ ಮಾಡಿಕೊಂಡಿದ್ದಾರೆ. ಅದಕ್ಕೆ ಸಂಪೂರ್ಣ ಕಾರಣ ಸಾಮಾಜಿಕ ಸಚಿವರಾದಂಥ ಎಚ್ ಸಿ ಮಹದೇವ್ ಎಚ್ ಮಹದೇವಪ್ಪನವರಂತ ಮಾತನ್ನು ಉಲ್ಲೇಖ ಮಾಡಿದ್ದಾರೆ. ಆದರೆ ಮಹದೇವಪ್ಪನವರ ಇಲಾಖೆಗೆ ಬರೋದಿಲ್ಲ ಇದು. ಇದು ಪರಿಶಿಷ್ಟ ವರ್ಗಗಳ ಪಂಗಡಗಳ ಪರಿಶಿಷ್ಟ ಪಂಗಡಗಳ ಇಲಾಖೆಗೆ ಸಂಬಂಧಪಟ್ಟಂತ ಮಂತ್ರಿಗಳ ಬಗ್ಗೆ ಇಲ್ಲಿ ಚರ್ಚೆ ಆಗಿರುವಂಥದ್ದು. ಡೆತ್ ನೋಟಲ್ಲಿ ಡೆತ್ ನೋಟಲ್ಲಿ ಇರುವಂಥದ್ದು ಪರಿಶಿಷ್ಟ ಪಂಗಡ ವರ್ಗಗಳ ಪರಿಶಿಷ್ಟ ವರ್ಗಗಳ ಇಲಾಖೆಯ ಪಂಗಡದ ಇಲಾಖೆಯ ಸಚಿವರು ಅಂತ ಹೇಳಿ ಬಂದಿದೆ. ಹಾಗಾಗಿ ಆ ಸಚಿವರು ಅಂತ ಹೇಳಿದ್ರೆ, ಸಚಿವರ ಇಲಾಖೆ ಅಂತ ಹೇಳಿದ್ರೆ ನಾಗೇಂದ್ರ ಅವರು ಬರ್ತಾರೆ. ಹಾಗಾಗಿ ನಾಗೇಂದ್ರ ಅವರ ರಾಜೀನಾಮೆ ತಗೊಳ್ಬೇಕು ಅಂತ ಹೇಳಿ ನಾನು ಆಗ್ರಹವನ್ನು ಮಾಡ್ತೇನೆ. ಎಚ್ ಸಿ ಮಹದೇವರಪ್ಪನ ಹೆಸರು ಉಲ್ಲೇಖ ಆಗಿರೋದಕ್ಕೆ ವಿಷಾದವನ್ನು ವ್ಯಕ್ತಪಡಿಸ್ತೇನೆ. ಅಂದರೆ ಇಲಾಖೆ ಸಾಮಾಜಿಕ ಸಾಮಾನ್ಯವಾಗಿ ಎಸ್ ಸಿ ಎಸ್ ಟಿ ಒಟ್ಟಿಗೆ ಬರೋದ್ರಿಂದ ಆ ಒಂದು ಮಿಸ್ಟೇಕ್ ಆಗಿದೆ. ಅದನ್ನು ಸರಿಪಡಿಸಿಕೊಂಡು ನಾಗೇಂದ್ರ ಅವರ ಇಲಾಖೆಗೆ ಬರುವಂಥ ಒಂದು ಸಂಗತಿ ಇದು. ಹಾಗಾಗಿ ನಾಗೇಂದ್ರ ಅವರ ರಾಜೀನಾಮೆಯನ್ನು ಪಡಿಬೇಕು ಅಂತೇಳಿ ನಾನು ಒತ್ತಾಯವನ್ನು ಮಾಡ್ತೇನೆ.